ಹಾಯ್ ಫ್ರೆಂಡ್ಸ್, krishiadda ಚಾನಲ್ನ Nammaadda channel ಅಂತ ನನ್ನ ಹೆಸರು ಚೇಂಜ್ ಮಾಡಿದ್ದೀನಿ. ಮುಂಬರೋ ವಿಡಿಯೋಗಳಿಗೆ ಹೀಗೆ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ತುಂಬ ದಿನ ಆಗಿತ್ತು ತೋಟಕ್ಕೆ ಹೋಗದೆ, ಹಾಗಾಗಿ ನಾನು ಮಕ್ಕಳೆಲ್ಲ ತೋಟಕ್ಕೆ ಹೋಗ್ಬರೋಣ ಅಂತ ಹೇಳಿ ತೋಟಕ್ಕೆ ಹೊರಟ್ವಿ. ಹೊರಡ್ತಾನೆ ಸುಮಾರು ಒಂದು 5 ಗಂಟೆ ಆಗಿತ್ತು. ಆದರೂ ನೋಡಿ ಬಿಸಿಲು ಸ್ವಲ್ಪನೂ ಕಮ್ಮಿ ಆಗಿಲ್ಲ. ಇದಿಷ್ಟು ನಮ್ಮ ತೋಟ. ಸ್ವಲ್ಪ ಗದ್ದೆ ಇಟ್ಕೊಂಡಿದ್ದೀವಿ ಭತ್ತ ಬೆಳೆಯೋಕ್ಕೆ, ಹಾಗೆ ಸ್ವಲ್ಪ ತರಕಾರಿ ಎಲ್ಲ ಹಾಕ್ಬೋದು ಅಂತ. ಬನ್ನಿ ಸ್ವಲ್ಪ ತರಕಾರಿ ಎಲ್ಲ ನಮ್ಮ ತೋಟದಲ್ಲಿ ಹಾಕಿದ್ದೀವಿ, ಯಾವ್ಯಾವ ತರಕಾರಿ ಹಾಕಿದ್ದೀವಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಇದಿಷ್ಟು ನಮ್ಮ ಪುಟ್ಟ ಕೈತೋಟ. ಇದರಲ್ಲಿ ಮೂಲಂಗಿ, ಹಾಗೆ ಅಲಸಂಡೆಕಾಯಿ, ಇದಕ್ಕೆ ಮೀಟ್ರ್ ಅಲಸಂಡೆ ಅಂತ ಕೂಡ ಕರಿತೀವಿ. ಮತ್ತು ಎಳೆ ಸೌತೆಕಾಯಿ ಕೂಡ ಹಾಕಿದ್ದೀವಿ, ಬಣ್ಣ ಸೌತೆಕಾಯಿ ಹಾಕಿದ್ದೀವಿ. ಇದಕ್ಕೆ 2 ರೌಂಡ್ ಗೊಬ್ಬರ ಕೊಟ್ಟು ಮಣ್ಣೇರ್ಸಾಗಿದೆ. ಫಸ್ಟ್ ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ ಸಣ್ಣ ಗಿಡ ಇದ್ದಾಗ. ಎರಡನೇ ರೌಂಡ್ ಗೊಬ್ಬರ ಕೊಟ್ಟ ತಕ್ಷಣ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲ ಹೂ ಮಿಡಿ ಈಗ. ಅಲ್ಲೊಂದು ಇಲ್ಲೊಂದು ಅಂತ ಸ್ವಲ್ಪ ದೊಡ್ಡ ಕಾಯಿ ಕೂಡ ಆಗಿದೆ. ಮನೆ ಹತ್ರ ಸ್ವಲ್ಪ ಜಾಗ ಇದ್ದರೆ ಈ ಥರ ತರಕಾರಿ ಎಲ್ಲ ಹಾಕಿದ್ರೆ ನಮಗೆ ಮನೆ ಖರ್ಚಿಗೆ ಎಷ್ಟು ಬೇಕೋ ಅಷ್ಟು ತರಕಾರಿ ನಮಗೆ ಸಿಗತ್ತೆ. ಮೂಲಂಗಿ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಈ ಮೂಲಂಗಿ ಸೊಪ್ಪಲ್ಲಿ ಪಲ್ಯ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಪಲ್ಯ ಮಾಡಿದ್ರೆ ಸ್ವಲ್ಪ ಕಿರುಗಹಿ ಬರುತ್ತೆ. ಕೆಲವೊಬ್ರಿಗೆ ಇಷ್ಟ ಆಗತ್ತೆ, ಇನ್ನು ಕೆಲವೊಬ್ರಿಗೆ ಇಷ್ಟ ಆಗೋದಿಲ್ಲ. ಆದರೆ ಟೇಸ್ಟ್ ವೈಸ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಈ ಮೂಲಂಗಿ ಗಿಡ 40ರಿಂದ 45 ದಿವಸಕ್ಕೆ ನಾವು ಕೀಳ್ಬೋದು. ಈ ಕಿತ್ತಿದೀವಿ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, Nammaadda ಚಾನಲ್ನ ಸಬ್ಸ್ಕ್ರೈಬ್
ಮಾಡೋದು ಮಾತ್ರ ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.